ಆತ್ಮೀಯ ಮಿತ್ರರೇ ನಮಸ್ಕಾರ. ನಿಮ್ಗೆಲ್ರಿಗೂ ನವರಾತ್ರಿಯ ಎಂಟನೇ ದಿನದ ದುರ್ಗಾಷ್ಟಮಿಯ ಈ ವಿಶೇಷ ಪರ್ವದ ಅತ್ಯಂತ ಪ್ರೀತಿಯ ಶುಭಕಾಮನೆಗಳು. ಆ ದುರ್ಗೆ ಅಂತಂದ್ರೆ ನಮ್ಮನ್ನ ಕಷ್ಟದಿಂದ ಪಾರು ಮಾಡುವ ಪಾರು ಮಾಡುವಂಥವಳು ಅಂತ ಹೇಳ್ತಾರೆ. ಆಕೆ ನಮ್ಮನ್ನ ಈ ಭವಸಾಗರದಿಂದ, ಅತ್ಯಂತ ಯಾತನಾದಾಯಕವಾಗಿರುವಂಥ ಈ ಭವಸಾಗರದಿಂದ ನಮ್ಮನ್ನ ದಾಟಿಸುವವಳು ಅಂತಾರೆ. ಆ ತಾಯಿ ನಮ್ಮೆಲ್ಲರನ್ನೂ ದಾಟಿಸ್ಲಿ ಅಂತ ಪ್ರಾರ್ಥಿಸೋಣ. ಕಷ್ಟಗಳು ಅಂತಂದಾಗ ಒಂದು ಪ್ರಶ್ನೆ ಎಲ್ರಿಗೂ ಇರುವಂಥದ್ದೇ, ಕಷ್ಟಗಳು ಯಾರಿಗಿಲ್ಲ ಹೇಳಿ ಅಂತ. ಆದರೆ ಪ್ರತಿಯೊಬ್ಬರಿಗೂ ಅನ್ನಿಸ್ತಾ ಇರುತ್ತೆ ಕಷ್ಟ ನನಗೊಬ್ಬನಿಗೇ ಬರೋದು ಅಂತ. ಕಷ್ಟಗಳನ್ನೋದ್ರ ಮಜಾನೇ ಆಗಿದೆ. ಅದು ನೋಡುವಾಗ ಬೇರೆಯವರೆಲ್ಲ ಸುಖವಾಗಿದ್ದಾರೆ, ನಾನೊಬ್ಬನೇ ಕಷ್ಟದಲ್ಲಿದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ನನಗೆ ನನ್ನ ತುಂಬಾ ಹತ್ತಿರದ ಸಂಬಂಧಿಯೊಬ್ರು ಯಾವಾಗಲೂ ಹೇಳ್ತಿರ್ತಾರೆ, ನಾನು ದೇವರಿಗೆ ಎಷ್ಟು ಮಾಡಿದೆ, ಆದರೆ ದೇವರು ನನಗೆ ಇಷ್ಟೊಂದು ಕಷ್ಟ ಯಾಕೆ ಕೊಡ್ತಾನೆ, ಅವ್ನು ನೋಡು ಎಷ್ಟು ಆರಾಮಾಗಿದ್ದಾನೆ, ಖುಷಿಯಾಗಿದ್ದಾನೆ, ಮಾಡಬಾರದೆಲ್ಲ ಮಾಡ್ದ, ಎಷ್ಟು ಭ್ರಷ್ಟ ಅವನು, ಏನೆಲ್ಲ ಮಾಡಿದ, ಈಗ ಆದರೂ ಅಷ್ಟು ಖುಷಿಯಾಗಿದ್ದಾನೆ ಅಂತೆಲ್ಲ ಹೇಳೋದನ್ನ ನಾನು ಕೇಳಿದ್ದೀನಿ. ಆಮೇಲೆ ನಮ್ಗನ್ಸುತ್ತೆ, ನಾನು ಆಗ್ಲೇ ಹೇಳಿದಂತೆ ನನಗೊಬ್ಬನಿಗೆ ಕಷ್ಟ ಯಾಕೆ ಅಂತ. ಆದ್ರೆ ಆಶ್ಚರ್ಯ ಅಂದ್ರೆ ಮಿತ್ರರೇ, ಕಷ್ಟಗಳು ಶ್ರೀಮಂತರಿಗೆ ಮಾತ್ರ ಬರುತ್ತೆ, ಬಡವರಿಗೆ ಬರೋದು ಬಡವರಿಗೆ ಬರೋದಿಲ್ಲ. ಅಥವಾ ಕಷ್ಟಗಳು ಶ್ರೀಮಂತರಿಗೆ ಬರದೇ ಇಲ್ಲ, ಬಡವರಿಗೆ ಮಾತ್ರ ಬರುತ್ತೆ. ಕಷ್ಟಗಳು ಅಧಿಕಾರದಲ್ಲಿದ್ದವರಿಗೆ ಬರೋದಿಲ್ಲ, ಸಾಮಾನ್ಯ ಜನರಿಗೆ ಬರುತ್ತೆ. ಕಷ್ಟಗಳು ಅದ್ ರಾಜಕಾರಣಿಗಳಿಗೆ ಬರೋದಿಲ್ಲ, ನಮ್ಗೆಲ್ಲ ಬರುತ್ತೆ. ಹಿಂಗೆಲ್ಲ ಅಂತ ಅನ್ಕೊಳ್ಳೋದು ಮೂರ್ಖತನ ಅಷ್ಟೇ. ಅವರವರ ಪಾಲಿನ ಕಷ್ಟಗಳು ಬೇರೆ ಬೇರೆನೆ, ಆಯಾ ಲೆವೆಲಿನ ಕಷ್ಟಗಳು ಅದು ಎಲ್ರಿಗೂ ಬಂದೇ ಬರುತ್ತೆ. ದುರ್ಗಾ_ಸಪ್ತಶತಿ ಅದನ್ನು ಹೇಗೆ ಹೇಳುತ್ತೆ ಅಂತ ವಿವರಿಸೋದಕ್ಕಿಂತ ಮುಂಚೆ ನಾನು ನಿಮ್ಗೆ ಒಂದೆರಡು ಘಟನೆ ಹೇಳ್ತೀನಿ. ಒಬ್ಬ ರಾಜಕಾರಣಿ, ಅವ್ರು ಯಾವತ್ತೂ ಎಲೆಕ್ಷನ್ ಅಲ್ಲಿ ಸೋತಿರ್ಲಿಲ್ಲ. ಆ ವರ್ಷ ಎಲೆಕ್ಷನ್ ಅಲ್ಲಿ ಸೋತ್ಬಿಟ್ಟಿದ್ರು. ಸೋತಾಗ ಎಷ್ಟು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು ಅಂತಂದ್ರೆ, ಅವರ ಅಭಿಮಾನಿಗಳಿಗೆ ಸಾಕು ಸಾಕೋಗೋಯ್ತು ಅವರನ್ನು ಮತ್ತೆ ಎನರ್ಜೈಸ್ ಮಾಡೋದು ಹೇಗೆ ಅಂತ. ಆ ಸಂದರ್ಭದಲ್ಲಿ ನಾನು ಅವ್ರ ಜೊತೆ ಇದ್ದಾಗ ನಾನೊಂದು ಮಾತು ಹೇಳಿದೆ, ಸುಮ್ಮನೆ ಏನ್ ತಲೆ ಕೆಡ್ಸ್ಕೊಳ್ಬೇಡಿ, ಸೋಲು ಗೆಲುವು ಎಲ್ಲ ಇದ್ದಿದ್ದೆ, ಹೇಳೋದು ಸುಲಭ ಅಲ್ಲ ಅದು, ನೀವು ಅನುಭವಿಸೋದು ಬಹಳ ಕಷ್ಟ ಅಂತ ನನಗೆ ಗೊತ್ತಿದೆ. ಆದ್ರೆ ನಾನು ಎಲ್ಲೋ ಒಂದ್ಸಲ ಓದಿದ್ ನೆನಪಿತ್ತು, ಬಹಳ ಚೆನ್ನಾಗಿ ಇರುವಂತ ಒಂದ್ ಸಂಗತಿ. ನಾನು ಅವ್ರಿಗೆ ಹೇಳಿದೆ, ನಿಮ್ಮ ಮನೆ ಮೇಲೆ, ನಿಮ್ಮ ಮನೆಯಲ್ಲಿ ಒಳಗೆ ನೀವು ನಿಮಗೆ ಕಾಣೋ ತರ ಒಂದು ಬೋರ್ಡ್ ಹಾಕೊಳ್ಳಿ, ಅದೊಂದು ಹಾಕೊಂಡ್ರೆ ನೀವು ಯಾವಾಗ್ಲೂ ಖುಷಿಯಾಗಿರ್ತೀರಾ ಅಂತ. ಅವರು ಅಷ್ಟು ಡಿಪ್ರೆಷನ್ ನಡುವೆಯೂ ಕೂಡ ನನ್ನನ್ನು ಕೇಳಿದ್ರು, ಏನ್ ಹಾಕೋಬೇಕು ಅಂತ. ನಾನಂದೆ, ಇದು ಹೀಗೆಯೇ ಇರುವುದಿಲ್ಲ ಅಂತ ಹಾಕೊಳ್ಳಿ ಅಂತ. ಇದು ಹೀಗೆಯೇ ಇರುವುದಿಲ್ಲ, ಮೂರೇ ಮೂರು ಪದ, ಈ ಪದವನ್ನು ಹಾಕೊಳ್ಳಿ ಅಂತ. ನೀ ಯಾವಾಗಾದ್ರೂ ಸೋತು ಎದುರಿಗೆ ಬಂದು ಕೂತಾಗ ಅದು ನೋಡಿ ಒಂದ್ಸಲ, ಇದು ಹೀಗೆಯೇ ಇರುವುದಿಲ್ಲ ಅಂತ ನಿಮ್ಗೆ ಗೊತ್ತಾದಾಗ, ಓ ನಾಳೆ ಬೆಳಗ್ಗೆ ಗೆಲುವು ಸಿಗ್ಬೋದು ಅನ್ನುವಂಥ ವಿಶ್ವಾಸ ಮೂಡುತ್ತೆ. ಅಟ್ the same time ಗೆಲುವಿನ ಪಿತ್ತ ನೆತ್ತಿಗೆ ಇರುತ್ತಲ್ಲ, ಆಗ ಬಂದು ಅದರ ಎದುರುಗಡೆ ಕೂತ್ಕೊಳ್ಳಿ, ಇದು ಹೀಗೆಯೇ ಇರುವುದಿಲ್ಲ ಅಂತದ್ ಹೇಳುತ್ತೆ. ಯಾವಾಗ ಅದ್ ನೋಡ್ತೀವೋ ಆಗ ಗೊತ್ತಾಗುತ್ತೆ, ಯಾವತ್ತೋ ಒಂದು ದಿನ ಮತ್ ನಾನು ಈ ಗೆಲುವನ್ನ ಕಳ್ಕೊಳ್ತೀನಿ, ಸೋಲು ನನ್ನದಾಗ್ಬೋದು ಅಂತ ಎಚ್ಚರಿಕೆ ಬಂತು ಅಂತಂದ್ರೆ, ಆ ಪಿತ್ತ ನೆತ್ತಿಗೆ ಇರೋದಿನ, ಗೆಲುವಿನ ಪಿತ್ತ ಏನ್ ಏರಿರುತ್ತೋ ಅದನ್ನು ಇಳಿಸಿ ನಾರ್ಮಲ್ ಆಗಿರೋದು ಮನುಷ್ಯ ಸಾಧ್ಯವಾಗುತ್ತೆ. ಅದಕ್ಕೆ ಹೇಳ್ತಾರಲ್ಲ, ನೀವು ಗೆದ್ದಾಗ ಬೀಗದ, ಸೋತಾಗ ಕಣ್ಣೀರಿಡದ ವ್ಯಕ್ತಿ ನಿಜವಾಗ್ಲೂ ಗೆಲುವನ್ನ ಕಂಡವನು ಅಂತ ಭಾವಿಸ್ತಾರೆ ಅಂತ. ನೀವು ನಮ್ಮ ಬದುಕಿನಲ್ಲಿ ನಮ್ಮ ಸುತ್ತಮುತ್ತಲು ಎಂತೆಂಥವ್ರು ನಾವು ನೋಡಿದ್ದೀವಿ ಅಂತಂದ್ರೆ, ಅನೇಕ ಸಂತರು ಸುಳ್ಳು ಆರೋಪಗಳಿಗೆ, ಅವರು ರೇಪ್ ಮಾಡಿಬಿಟ್ಟಿದ್ದಾರೆ ಅಂತಲೋ, ಅವರು ಹಣ ಕಬಳಿಸಿದ್ದಾರೆ ಅಂತಲೋ, ಭೂಮಿ ಕಬಳಿಸಿದ್ದಾರೆ ಅಂತಲೋ ಸುಳ್ಳು ಆರೋಪಗಳಿಗೆ ತುತ್ತಾದಂಥ ಅನೇಕ ಸಂತರನ್ನ ನಾನು ನೋಡಿದ್ದೀನಿ. ಆಮೇಲೆ ಧರ್ಮಕ್ಷೇತ್ರ ಒಂದು ಇತ್ತೀಚೆಗೆ ಬಹಳ ದೊಡ್ಡ ಸುದ್ದಿ ಆಯ್ತಲ್ಲ, ಎಷ್ಟು ಸುಳ್ಳು ಆರೋಪಗಳು, ಎಷ್ಟು ವರ್ಷ, ಒಂದೆರಡು ವರ್ಷ ಅಲ್ಲ, ಸತತ ಹದಿಮೂರು ವರ್ಷಗಳ ಕಾಲ ನಿರಂತರವಾಗಿ ಒಂದು ಧರ್ಮಕ್ಷೇತ್ರದ ಮೇಲೆ, ಆ ಧರ್ಮಕ್ಷೇತ್ರದ ಧರ್ಮಾಧಿಕಾರಿಗಳ ಮೇಲೆ ಯಾವ ಪರಿಯ ಆರೋಪವನ್ನು ಮಾಡಲಾಯಿತು. ಆಲೋಚನೆ ಮಾಡಿ, ಸತತವಾಗಿ ಒಂದಷ್ಟು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅಡ್ಡ ನಿಂತುಕೊಂಡು ಈ ಬಾರಿ ಅವ್ರು ಏನ್ ಹೇಳ್ತಿದ್ದಾರೋ ಅದರ ಆಳಕ್ಕೆ ಹೋಗಿಯೇ ಬಿಡಬೇಕು ಅಂತ ನಿಶ್ಚಯ ಮಾಡಿದ್ರಿಂದಾಗಿ ಒಂದಷ್ಟು ಸತ್ಯ ಹೊರಗೆ ಬಂದು ಸಮಾಜ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಇಲ್ಲದೆ ಹೋಗಿದ್ದಿದ್ರೆ ಏನ್ ಕಥೆ, ಕಷ್ಟ ಹೇಗಿದ್ದಿರಬಹುದು? ಒಂದು ಸಣ್ಣ ಆರೋಪವನ್ನ ಎದುರಿಸಬೇಕಾದ್ರೆ ಹಗಲು ರಾತ್ರಿ ಒಂದು ಮಾಡಬಹುದಾಗಿರುವಂತ ನಾವು ಒಂದು ಇಡೀ ಧರ್ಮಕ್ಷೇತ್ರ, ಅಲ್ಲಿನ ಧರ್ಮ ಧರ್ಮಾಧಿಕಾರಿಗಳು ಯಾವ ತರದ ಆರೋಪವನ್ನ ಎದುರಿಸಬೇಕಾದಂತ ಸ್ಥಿತಿ ಬಂತು. ಆದ್ರೂ ಹೇಗೆ? ನರೇಂದ್ರ ಮೋದಿಯವರು ಎಲ್ಲರೂ ಮೆಚ್ಚುವಂತ ಪ್ರಧಾನಮಂತ್ರಿ ಹೌದು ತಾನೆ? ನರೇಂದ್ರ ಮೋದಿ ಅವರಿಗೆ ಕಷ್ಟ ಬರೋದಿಲ್ಲ ಅಂತ ನಾವು ಅನ್ಕೊಂಡ್ರೆ ನಮಗಿಂತ ಮೂರ್ಖರ ಮತ್ತೊಬ್ಬರಿಲ್ಲ. ನರೇಂದ್ರ ಮೋದಿಯವರು ಇಡೀ ಜಗತ್ತಿನ ಜನರ ಪ್ರೀತಿ ಗಳಿಸಿದ್ದಾರೆ. ಕನಿಷ್ಠ ಪಕ್ಷ ಭಾರತದ ನೂರೈವತ್ತು ಕೋಟಿ ಜನರಲ್ಲಿ ನೀವೊಂದು ಐವತ್ತು ಕೋಟಿ ಜನರನ್ನು ತೆಗೆದಿಡಿ, ಒಂದು ಕಮ್ಯುನಿಟಿಯ ಒಂದಷ್ಟು ಜನ, ಒಂದು ಪಕ್ಷದ ಒಂದಷ್ಟು ಜನ, ಒಂದು ಜಾತಿಯ ಒಂದಷ್ಟು ಜನ, ಇಷ್ಟು ಜನಕ್ಕೆ ಅವ್ರು ಇಷ್ಟ ಆಗೋದಿಲ್ಲ ಅಂತ ಅನ್ಕೊಂಡ್ರು ನೂರು ಕೋಟಿ ಜನ ಅವರನ್ನ ಹೃದಯದಲ್ಲಿ ಇಟ್ಕೊಂಡು ಆರಾಧಿಸ್ತಾರೆ. ಕಷ್ಟ ಏನು ಕಡಿಮೆ ಏನು? ಕರೋನಾ ಕಾಲ ಬಂದಾಗ ಹೇಗಿತ್ತು ಅವ್ರ ಪರಿಸ್ಥಿತಿ, ಬಿಟ್ಟ ಗಡ್ಡವನ್ನು ಕೂಡ ತೆಗ್ದಿರ್ಲಿಲ್ಲ ಅವರು, ಹಾಗೆ ಉಳಿಸ್ಕೊಂಡಿದ್ರು. ಬಹುಶಃ ಅದೊಂದು ಸಂಕಲ್ಪವಾಗಿತ್ತು ಅಂತ ಅನ್ಸುತ್ತೆ ಅವರಿಗೆ. ಆದ್ರೆ ಹಗಲು ರಾತ್ರಿ ಮೀಟಿಂಗ್ ಅನ್ನು ಮಾಡ್ತಾ, ರಾತ್ರಿ ನಿದ್ದೆಗಳನ್ನು ಕಳ್ಕೊಂಡು ಆ ಕಷ್ಟವನ್ನ ಎದುರಿಸಿದ ಪರಿ ಇದೆಯಲ್ಲ, ಅದು ಅತ್ಯದ್ಭುತವಾಗಿರುವಂಥದ್ದು ಅಂತ. ಆಪರೇಷನ್ ಸಿಂಧೂರ್ ಎಂಥ ಸವಾಲಿತ್ತು, ಎಂಥ ಚಾಲೆಂಜ್ ಅದು. ನಮಗೆ ಔಟ್ ಆಫ್ ಸಿಲೆಬಸ್ ಆಗಿ ಬಂದಂತ ಪ್ರಶ್ನೆ ಅದು. ಆ ಔಟ್ ಆಫ್ ಸಿಲೆಬಸ್ ಪ್ರಶ್ನೆಯನ್ನ ಎದುರಿಸಿದ ರೀತಿ ಇತ್ತಲ್ಲ, ಎದುರಿಸಿದ ಮೇಲೆ ಎಲ್ಲರೂ ಹೊಗಳ್ತಾರೆ, ಬೆನ್ ತಟ್ತಾರೆ ಸರಿ, ಆದ್ರೆ ಕಷ್ಟ ಅನ್ನೋದು ಹೇಗಿರುತ್ತೆ ಅಂತ ಇಮ್ಯಾಜಿನ್ ಮಾಡಿ. ಫಾರ್ಮರ್ಸ್ ಪ್ರೊಟೆಸ್ಟ್ನ ಕಷ್ಟವನ್ನ ನೀವು ಯಾವತ್ತಾದ್ರೂ ಇಮ್ಯಾಜಿನ್ ಮಾಡಿದ್ದೀರಾ? ಈಗಲೂ ಲಡಾಖ್ನಲ್ಲಿ ಒಂದು ಹೋರಾಟ ನಡೀತಲ್ಲ, ಸಾಮಾನ್ಯವಾದ ತೊಂದರೆ ಅಲ್ಲ, ಫೈನ್, ಅದು ಲಡಾಖ್ ಆಗಿತ್ತು, ಹೀಗಾಗಿ ಅದನ್ನ ತಡೆಗಟ್ಟೋದು ಬಹಳ ಸುಲಭ, ಅಥವಾ ಚಿಕ್ಕ ಪ್ರದೇಶ ಹೇಗೋ ಮ್ಯಾನೇಜ್ ಮಾಡಬಹುದು. ಆದ್ರೆ ಇಡೀ ಒಂದು ರಾಜ್ಯ ರಾಜ್ಯಕ್ಕೆ ಹಬ್ಬಿಬಿಟ್ರೆ ಅದನ್ನ ಹೇಗೆ ತಡೆಯೋದು? ಇಡೀ ದೇಶಕ್ಕೆ ಈ ತರದೊಂದು ಆಂದೋಲನ ಹಬ್ಬಿದ್ರೆ ಹೇಗೆ ತಡೆಯೋದು? ಅಂದ್ರೆ ಕಷ್ಟಗಳು ಇಂಥವರಿಗೆ ಮಾತ್ರ ಬರುತ್ತೆ ಅಂತಿಲ್ಲ, ಎಲ್ರಿಗೂ ಬರುತ್ತೆ, ಅವರವ್ರ ಪಾಲಿನ ಕಷ್ಟಗಳು ಬರ್ತವೆ. ಉದಾಹರಣೆಗೆ ಕಮಿಟ್ಮೆಂಟ್ಸ್ ಇದೆ. ನಂಗೆ ಯಾರೋ ಕೆಲವರು ಹೇಳ್ತಾ ಇದ್ರು ಕಮಿಟ್ಮೆಂಟ್ಸ್ ಇರುತ್ತೆ ಅಂತ. ಅಫ್ಕೋರ್ಸ್ ಕಮಿಟ್ಮೆಂಟ್ಸ್ ಇರುತ್ತೆ. ಕಮಿಟ್ಮೆಂಟ್ಸ್ ಹೇಗಿರುತ್ತೆ ಗೊತ್ತಾ? ನೀವು ಹತ್ತು ಸಾವಿರ ರೂಪಾಯಿ ದುಡಿತಾ ಇದ್ರೆ ನಿಮಗೆ ಒಂದು ಲಕ್ಷದ ಕಮಿಟ್ಮೆಂಟ್ ಇರುತ್ತೆ. ನೀವು ಪ್ರತಿ ತಿಂಗಳು ಒಂದು ಲಕ್ಷ ದುಡಿತಾ ಇದ್ರೆ ನಿಮ್ಗೆ ಒಂದು ಕೋಟಿಯ ಕಮಿಟ್ಮೆಂಟ್ ಇರುತ್ತೆ. ನೀವು ಪ್ರತಿ ತಿಂಗಳು ಹತ್ತು ಲಕ್ಷ ದುಡಿತಾ ಇದ್ರೆ ಹತ್ತು ಕೋಟಿಯ ಕಮಿಟ್ಮೆಂಟ್ ಇರುತ್ತೆ. ನಿಮ್ಮ ದುಡಿಮೆ ಹೇಗೋ ಅದರಂಥದ್ದೇ ಕಮಿಟ್ಮೆಂಟ್. ಈ ಕಮಿಟ್ಮೆಂಟ್ ಯಾವತ್ತೂ ಕಡಿಮೆ ಆಗೋದಿಲ್ಲ. ಹತ್ತು ಸಾವಿರದ ಅಥವಾ ಒಂದು ಲಕ್ಷ ರೂಪಾಯಿ ಕಮಿಟ್ಮೆಂಟ್ ಇರೋವನಿಗೆ ತನ್ನದ್ದೇ ಜಾಸ್ತಿ ಅಂತ ಅನಿಸ್ತಿದ್ರೆ, ಹತ್ತು ಕೋಟಿಯ ಕಮಿಟ್ಮೆಂಟ್ ಇರೋವನಿಗೆ ನಿದ್ದೆ ಬರ್ತಿರೋದಿಲ್ಲ ರಾತ್ರಿ.
ತುಂಬಾ ದುಡ್ಡು ಮಾಡಿಟ್ಟಿರುವವನ್ಗೆ ಯಾವತ್ತು ನನ್ನ ಮೇಲೆ ಇಡಿ ಅಟ್ಯಾಕ್ ಆಗುತ್ತೋ ಅಂತ ಟೆನ್ಷನ್ ಇರುತ್ತೆ. ಯಾರಿಗೆ ದುಡ್ಡಿಲ್ವೋ ಅವ್ನು ನೆಮ್ಮದಿಯಿಂದ ಬದುಕಿರ್ತಾನೆ ಅಂತ ನೀವು ಅನ್ಕೊಂಡ್ರೆ ಅವ್ನು ನಾಳೆ ಬೆಳಿಗ್ಗೆ ನನ್ನ ಕತೆ ಏನಪ್ಪಾ ಅನ್ನೋ ಟೆನ್ಷನ್ ಅಲ್ಲಿ ಇರ್ತಾನೆ. ಅವರವರ ಲೆವೆಲಿನ ಪ್ರಾಬ್ಲಮ್ಸ್ ಇರುತ್ತೆ. ಹೀಗಾಗಿ ಕಷ್ಟಗಳು ಬರೋದಿಲ್ಲ ಅಂತ ತಿಳ್ಕೊಳ್ಳುವಂತಿಲ್ಲ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತಂದ್ರೆ, ನಮ್ಮ ಲೆಕ್ಕಕ್ಕೇನು ದೇವತೆಗಳಿಗೆ ಕಷ್ಟ ಇಲ್ಲ ಅಂತ ತಾನೇ? ಹಂಡ್ರೆಡ್ ಪರ್ಸೆಂಟ್ ಕಷ್ಟಗಳಿವೆ. ಹಾಗಂತ ದುರ್ಗಾ ಸಪ್ತಶತಿಯೇ ಹೇಳುತ್ತೆ. ಎಂಥ ಕಷ್ಟಗಳು! ಬ್ರಹ್ಮ ನಾಭಿಕಮಲದಿಂದ, ವಿಷ್ಣುವಿನ ನಾಭಿಕಮಲದಿಂದ ಹುಟ್ಟಿ ಕುಳಿತಿದ್ದಾನೆ. ಆಗ ತಾನೇ ಕಣ್ಣು ಬಿಟ್ಟು ನೋಡಿದ್ರೆ ವಿಷ್ಣುವಿನ ಕಿವಿಯಿಂದ ಎದ್ದು ಬಂದಂತ ಇಬ್ಬರು ರಾಕ್ಷಸರು ಬ್ರಹ್ಮನನ್ನೇ ನುಂಗ್ಲಿಕ್ಕೆ ಹೋದ್ರು. ಆದ್ರೆ ಬ್ರಹ್ಮನ ಪ್ರಾಬ್ಲಮ್ ಏನು? ಅವನು ಸೃಷ್ಟಿಯಷ್ಟೇ ಮಾಡ್ತಾನೆ, ರಕ್ಷಣೆ ಅವನ ಹೊಣೆಯಲ್ಲ. ಹೀಗಾಗಿ ರಕ್ಷಣೆಯನ್ನ ಅವನಿಗೆ ವಿಷ್ಣುವೇ ಮಾಡಬೇಕು ಅಂತ ವಿಷ್ಣುವೇ ಮಲಗಿರುವಾಗ ತಾನು ಏನ್ ಮಾಡಬೇಕು? ಆಗ ಬ್ರಹ್ಮ ಅನಿವಾರ್ಯವಾಗಿ ದುರ್ಗೆಯನ್ನ ಸ್ತುತಿಸಿ, ಅಮ್ಮ ತಾಯಿ ನೀನ್ ಕಾಪಾಡಬೇಕು ಅಂತ ಕೇಳಿದಾದ್ರೆ ಆ ಅಷ್ಟು ಹೊತ್ತು ಅವನಲ್ಲಿ ಉಂಟಾಗುವುದ ಉಂಟಾಗಿರಬಹುದಾಗಿರುವಂತ ಉದ್ವೇಗವನ್ನ ಅಂದಾಜು ಮಾಡಬಲ್ಲಿರೇನು? ಯಾರು ಸೃಷ್ಟಿ ಮಾಡಬೇಕೋ ಆ ಸೃಷ್ಟಿ ಮಾಡುವವನೇ ತಾನು ಮುಂದೇನ್ ಮಾಡಬೇಕು ಅಂತ ಗೊತ್ತಾಗದೆ ತನ್ನ ಬದುಕಿನ ಅನಿಶ್ಚಿತತೆಯ ಕುರಿತಂತೆ ಆಲೋಚನೆ ಮಾಡಿ ಫೈನಲ್ ತನಗೂ ದೇಹವನ್ನ ಕೊಟ್ಟಂತ ತನ್ನ ದೇವಿಯಾಗಿರುವಂತ ತನ್ನ ಒಡತಿಯಾಗಿರುವಂತ ದುರ್ಗೆಯನ್ನ ಯೋಗಮಾಯಿಯನ್ನ ಸ್ತುತಿಸಬೇಕಾಗಿ ಬಂತಲ್ಲ, ಎಂಥ ಸಮಸ್ಯೆ ಇರ್ಬೋದು ಯೋಚನೆ ಮಾಡಿ. ಆಯ್ತಪ್ಪ, ಮಲಗಿದ ವಿಷ್ಣು ಎದ್ನಲ್ಲ, ರಕ್ಷಣೆಯ ಹೊಣೆ ವಿಷ್ಣುವಿನದ್ದು. ವಿಷ್ಣುವಿನಿಗೆ ವಿಷ್ಣುವಿಗೇನು ಕಷ್ಟ ಇಲ್ಲ ಅನ್ಕೊಂಡಿದ್ದೀರಾ? ಡೆಫಿನೆಟ್ಲಿ ಕಷ್ಟ ಇದೆ. ಯಾಕೆ ಗೊತ್ತಾ? ದುರ್ಗಾ ಸಪ್ತಶತಿಯೇ ಹೇಳುತ್ತೆ, ವಿಷ್ಣು ನಿದ್ದೆಯಿಂದ ಎದ್ದ ಯೋಗಮಾಯಿಯ ಪ್ರಭಾವದಿಂದಾಗಿ ಎದ್ದವನು ಮಧುಕೈಟಭರ ವಿರುದ್ಧ ಹೋರಾಟ ಮಾಡದ, ತನ್ನದ್ದೇ ಕಿವಿಯಿಂದ ಹೊರಬಂದಂತ ಈ ಇಬ್ಬರು ರಾಕ್ಷಸರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಂತ ವಿಷ್ಣು ಎಷ್ಟು ವರ್ಷ ಹೋರಾಟ ಮಾಡಿದ ಗೊತ್ತಾ? ಐದು ಸಾವಿರ ವರ್ಷಗಳ ಕಾಲ. ಯುದ್ಧ ಮುಗಿಯುವಂತೆಯೇ ಕಾಣೋದಿಲ್ಲ. ಅವರು ಸೋಲ್ತಾ ಇಲ್ಲ, ಇವನು ಬಿಡುವ ಹಂಗೆ ಕಾಣ್ತಿಲ್ಲ, ಇಬ್ರು ಹೋರಾಟದ ಹೋರಾಟ ಭರ್ಜರಿಯಾಗಿ ನಡೀತಾ ಇದೆ. ಕೊನೆಗೆ ವಿಷ್ಣುವು ಕೂಡ ತನ್ನ ತಾನು ಅತ್ಯಂತ ಭಕ್ತಿಯಿಂದ ತನಗೆ ಶರೀರವನ್ನು ಕೊಟ್ಟ ದುರ್ಗೆಯನ್ನೇ ಪ್ರಾರ್ಥಿಸಿ, ಅಮ್ಮ ಹೇಗಾದ್ರೂ ಮಾಡಿ ಅವರ ಬುದ್ಧಿಯನ್ನು ಸ್ವಲ್ಪ ಮೋಹಗೊಳಿಸುವಂತ ಕೇಳ್ಕೊಂಡ ನಂತರ ದುರ್ಗೆ ಅವರ ತಲೆಯಲ್ಲಿ ಕುಳಿತು ಅವ ಅವರ ಮೂಲಕ ವರವನ್ನ ಕೇಳುವಂತೆ ಮಾಡಿ ವಿಷ್ಣುವಿನ ಮೂಲಕ ಹತ್ಯೆಯಾಗುವಂತ ವರವನ್ನ ಪಡ್ಕೊಳ್ಳುವಂಥದ್ದು ಇದೆಯಲ್ಲ, ಇದು ಸಾಮಾನ್ಯವಾದ ಸಂಗತಿಯಲ್ಲ. ಆದ್ರೆ ಯೋಚನೆ ಮಾಡಿ, ಐದು ಸಾವಿರ ವರ್ಷಗಳ ಈ ಯುದ್ಧದ ಅವಧಿಯಲ್ಲಿ ವಿಷ್ಣುವಿನ ಮನಸ್ಸಿನಲ್ಲಿ ಏನೆಲ್ಲ ನಡೆದಿದ್ದಿರಬಹುದು ಅಂತ ದುರ್ಗಾ ಸಪ್ತಶತಿ ಅವುಗಳ ಕುರಿತಂತೆ ನಮಗೆ ಹೊಸ ಲೋಕವನ್ನ ತೆರೆದುಕೊಡುತ್ತೆ. ನನಗಿರುವಂತ ಒಂದು ಸಣ್ಣ ಸಮಸ್ಯೆಯೇ ತುಂಬಾ ದೊಡ್ಡದ್ದು ಅಂತ ನಾನು ಭಾವಿಸೋದಾದ್ರೆ ಆಯಾ ವಲಯದಲ್ಲಿ ಆಯಾ ಚಿಂತನೆಯಲ್ಲಿ ಎಂತೆಂಥ ಸಮಸ್ಯೆಗಳಿರುತ್ತೆ ಅಂತ ನಾವು ಯೋಚನೆ ಮಾಡಬೇಕು ಅಂತ. ದೇವತೆಗಳು, ನಾವೆಲ್ಲ ದೇವತೆಗಳನ್ನ ಸಂಪತ್ತಿಗಾಗಿ ಪ್ರಾರ್ಥನೆ ಮಾಡ್ತೀವಲ್ಲ, ಮಹಿಷಾಸುರ ಏನ್ ಮಾಡಿದ್ನಂತೆ ಗೊತ್ತಾ? ನೀವು ಮಹಿಷಾಸುರ ಸೈನ್ಯ ವಧೆ ಅನ್ನುವಂತ ಎರಡನೇ ಅಧ್ಯಾಯದಲ್ಲಿ, ಅಂದ್ರೆ ಮಧ್ಯಮ ಚರಿತ್ರದ ಮೊದಲನೇ ಅಧ್ಯಾಯದಲ್ಲಿ ದೇವತೆಗಳು ಹೇಳ್ಕೊಳ್ತಾರೆ, ಮಹಿಷಾಸುರ ನಮ್ಗೆಲ್ಲ ಸಂಪತ್ತನ್ನ ಕಸಿದುಕೊಂಡ್ಬಿಟ್ಟಿದ್ದಾನೆ. ಕಸಿದುಕೊಂಡು ಏನ್ ಮಾಡಿದ್ದಾನೆ ಅಂತಂದ್ರೆ ನಮ್ಮನ್ನ ಭೂಮಿಗೆ ಓಡಿಸ್ಬಿಟ್ಟಿದ್ದಾನೆ. ನಾವೆಲ್ಲರೂ ರಾಜ್ಯ ಭ್ರಷ್ಟರಾಗಿ ಸಂಪತ್ತನ್ನ ಕಳಕೊಂಡು ಅಲೆಮಾರಿಗಳಾಗಿ ತಿರುಗಾಡ್ತಾ ಇದ್ದೀವಿ ಅಂತ ದೇವತೆಗಳು ಆ ರಾಕ್ಷಸನ ಪ್ರಭಾವಕ್ಕೆ ಒಳಗಾಗಿ ಅಲೆಮಾರಿಗಳಾಗಿ ತಿರುಗಾಡ್ತಾ ಇದ್ದೀವಿ, ನಮ್ಮನ್ನ ರಕ್ಷಿಸಬೇಕು ಅಂತ ಅವರು ಬ್ರಹ್ಮನನ್ನ, ವಿಷ್ಣುವನ್ನ, ಶಂಕರನನ್ನ ಕೇಳ್ಕೊಂಡ್ರು. ಕೊನೆಗೆ ಆ ದೇವತೆಗಳ ವಿವರವನ್ನು ಕೇಳಿದ ಅವರ ಮುಖದಿಂದ ಹೊಮ್ಮಿದಂತ ಆಕ್ರೋಶದ ಅಗ್ನಿ ಅದೊಂದು ಸ್ತ್ರೀ ರೂಪವನ್ನು ತಾಳಿತು. ಆ ಮೂಲಕ ದುರ್ಗೆಯ ಅವತಾರವಾಯಿತು ಅಂತ ಹೇಳ್ತಾರಲ್ಲ. ಆದ್ರೆ ಆ ಕ್ಷಣ ಇದೆಯಲ್ಲ, ಆ ಆ ಅನೇಕ ದಿನಗಳ ಕಾಲ, ವಾರಗಳ ಕಾಲ, ವರ್ಷಗಳ ಕಾಲ ಆ ದೇವತೆಗಳು ಅಲೆಮಾರಿಗಳಾಗಿ ತಿರುಗಾಡುವಾಗ ಅವರು ಅನುಭವಿಸ್ತಾ ಇದ್ದ ಸಂಕಟ ಎಂಥದ್ದಿರಬಹುದು ಅಂತ ಯೋಚನೆ ಮಾಡಿ ಅಂತ ನನ್ಗೆ ಯಾವಾಗ್ಲೂ ಅನ್ಸೋದು. ಇಷ್ಟೇ ಅಲ್ಲ, ನೀವು ಈ ವೈಷ್ಣ ವೈಷ್ಣವಿ, ಇಂದ್ರಾಣಿ, ಮಾಹೇಶ್ವರಿ ಇವರೆಲ್ಲರೂ ಆ ಆ ದೇವಿಯರು ಶುಂಭ ನಿಶುಂಭರೊಂದಿಗೆ ಕದನಕ್ಕೆ ಅಂತ ಇಳಿದು ಬರ್ತಾರೆ. ಇವರೆಲ್ಲರೂ ಕೂಡ ಒಬ್ಬೊಬ್ಬ ದೇವರ ದೇವಿ ಶಕ್ತಿ ಸ್ವರೂಪಗಳು. ಆ ಶಕ್ತಿ ಸ್ವರೂಪಗಳು ಕದನಕ್ಕೆ ಅಂತ ಬರ್ತಾವಲ್ಲ, ರಕ್ತ ಬೀಜನೊಂದಿಗೆ ಹೋರಾಟ ಮಾಡಬೇಕಾಗಿದ್ದಾಗ ರಕ್ತ ಬೀಜ ಸುಮ್ಮನೆ ಯುದ್ಧ ನೋಡ್ತಿರ್ತಾನೆ, ತನ್ನ ಸೈನಿಕರೆಲ್ಲ ಯುದ್ಧ ಮಾಡ್ತಿರ್ತಾರೆ. ಈ ಎಲ್ಲ ದೇವಿಯರು ಆ ಸೈನಿಕರನ್ನ ಪದಾಘಾತ ಮಾಡಿ ಅವರನ್ನ ನುಚ್ಚುನೂರುಗೊಳಿಸಿ ಇಡೀ ಸೇನೆಯನ್ನ ನುಚ್ಚುನೂರುಗೊಳಿಸ್ತಾ ಇರುವಾಗ ರಕ್ತ ಬೀಜ ಎದುರಿಗೆ ಬರ್ತಾನೆ, ಇನ್ನು ನಾನು ಸುಮ್ಮನಿದ್ರೆ ಆಗೋದಿಲ್ಲ ಅಂತ. ಯಾವಾಗ ರಕ್ತ ಬೀಜನನ್ನ ತಮ್ಮ ವಜ್ರಾಯುಧದಿಂದ, ತಮ್ಮ ತ್ರಿಶೂಲದಿಂದ ಇವರೆಲ್ಲರೂ ಆಕ್ರಮಣ ಮಾಡ್ತಿರ್ತಾರೋ, ಆಕ್ರಮಣ ಮಾಡುವಾಗ ಒಂದೊಂದು ಹನಿ ರಕ್ತ ಬಿದ್ದಾಗ ಮತ್ತೆ ರಕ್ತ ಬೀಜ ರಕ್ತ ಬೀಜಾಸುರರು ಹುಟ್ಟಿ ಬರ್ತಾರಲ್ಲ, ಆ ಹುಟ್ಟಿ ಬಂದ ರಕ್ತ ಬೀಜಾಸುರರು ಈ ದೇವಿಯರಿಗೆ ಗದಾ ಪ್ರಹಾರ ಮಾಡ್ತಾರೆ. ಆ ಪ್ರಹಾರ ಹೇಗಿರುತ್ತೆ ಅಂತಂದ್ರೆ ತಾಳ್ಕೊಳ್ಳಿಕ್ಕಾಗೋದಿಲ್ಲ. ಇಮ್ಯಾಜಿನ್ ಮಾಡಿ, ದೇ ದೇವರ ಶಕ್ತಿ ಸ್ವರೂಪಿಣಿಯಾಗಿರುವ ಅವರುಗಳು ಯುದ್ಧದಲ್ಲಿ ಶತ್ರುವಿನ ಅಥವಾ ರಾಕ್ಷಸನ ಆ ಆ ಆಯುಧಗಳಿಗೆ ಬಲಿಯಾಗೋದು, ಅದರ ಹೊಡೆತವನ್ನ ತಿನ್ನೋದು, ಅದ ಅದನ್ನ ತಾಳಿಕೊಳ್ಳುವ ಪರಿ ಹೇಳಿ ಆ ಅಷ್ಟೂ ಹೊತ್ತು ಅವರಲ್ಲಿ ಆಗ್ತಿರ್ಬಹುದಾಗಿರುವಂತ ಆ ದುಃಖ, ಆ ನೋವು, ಈ ಕಷ್ಟ ಅವರಿಗೂ ಇದ್ದದ್ದೇ. ನನಗೆ ನಿಮಗೆ ಒಂದು ಎರಡು ಏಟಿಗೆ ಸತ್ತೇ ಹೋಗ್ಬೋದೇನೋ, ಆದರೆ ಆ ದೇವದೇವಿಯರು ಅದನ್ನು ತಾಳಿಕೊಳ್ತಾರೆ. ತಾಳಿಕೊಂಡು ಆ ನೋವನ್ನು ನುಂಗ್ತಾರಲ್ಲ, ಆ ನೋವು ನುಂಗಿದ ನಂತರ ಆಕ್ರೋಶ ಏನು ಹೊಮ್ಮುತ್ತೋ ಅದು ಪ್ರಾರ್ಥನೆಯಾಗಿ ಬರುತ್ತೆ. ಆ ಪ್ರಾರ್ಥನೆ ದೇವಿಯ ಶಕ್ತಿಯಾಗಿ ಅದು ಹೊರಗೆ ಬಂದು ಒಟ್ಟಾರೆ ಸಂಹಾರಕ್ಕೆ ಕಾರಣವಾಗುತ್ತೆ. ಫೈನಲಿ ಕಾಳಿ ತನ್ನ ಮುಖವನ್ನು ವಿಸ್ತಾರ ಮಾಡಿ ನಾಲಿಗೆಯನ್ನು ಹೊರಚಾಚಿ ಆ ಆ ರಕ್ತ ಬೀಜಾಸುರನನ್ನು ನುಂಗೋದಿದೆಯಲ್ಲ, ಸೊ ಅವೆಲ್ಲವೂ ಯಾಕೆ ಅಂತಂದ್ರೆ ಇಷ್ಟೂ ದೇವಿಯರ ಅಂತರಂಗದ ಪ್ರಾರ್ಥನೆ ಅಂತ. ಇಲ್ಲಿ ನಮಗಿರೋದು ಪಾಠ. ಯಾವತ್ತು ಕಷ್ಟ ಬರುತ್ತೋ ಕಷ್ಟವನ್ನು ಹಳಿತಾ ಕೂತ್ಕೋಬೇಡಿ, ಉಪಯೋಗ ಇಲ್ಲ.
ಆ ಕಷ್ಟ ಬಂದಾಗಲೆಲ್ಲ ನಮಗಿರೋದು ಎರಡೇ ಎರಡು ದಾರಿ. ಒಂದು, ಕಷ್ಟವನ್ನ ಎದುರಿಸಲಿಕ್ಕೆ ನಮ್ಮನ್ನು ನಾವು ಗಟ್ಟಿ ಮಾಡ್ಕೊಳ್ಳೋದು, ಬೇರೆ ದಾರಿ ಇಲ್ಲ. ಎರಡನೇದೇನು ಗೊತ್ತಾ? ಗಟ್ಟಿ ಮಾಡ್ಕೊಳ್ಳಿಕ್ಕೆ ನಮ್ಮ ಹತ್ರ ಆಗ್ಲಿಲ್ಲ ಅಂತಂದ್ರೆ ಗಟ್ಟಿ ಮಾಡಬಲ್ಲ ದೇವರಿಗೆ ಶರಣಾಗಿ ನೀನೇ ಕಾಪಾಡಬೇಕು ಅಂತ ಕೇಳ್ಕೊಳ್ಳೋದು. ನೆನ್ಪಿಟ್ಕೊಳ್ಳಿ, ಯಾವತ್ಯಾವತ್ತು ಹೀಗೆ ಕಾಪಾಡಿ ಅಂತ ಭಗವಂತನ ಎದುರಿಗೆ ಯಾರಾದರೂ ಶರಣಾಗಿದ್ದಾರೋ ಅವರನ್ನ ಭಗವಂತ ನಿಸ್ಸಂಶಯವಾಗಿ ಕಾಪಾಡಿದ್ದಾನೆ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಹೀಗಾಗಿ ಸಜ್ಜನರ ಒಂದು ಶಕ್ತಿ ಏನು ಅಂತಂದ್ರೆ, ಅವರು ಕಷ್ಟ ಬಂದಾಗ ಅದನ್ನು ಎದುರಿಸ್ತಾರೆ. ದೇ ದೇವರ ಸಹಾಯದಿಂದ ಎದುರಿಸ್ತಾರೆ, ಆತ್ಮಶಕ್ತಿಯ ಸಹಾಯದಿಂದ ಎದುರಿಸ್ತಾರೆ. ಕಷ್ಟವನ್ನ ಎದುರಿಸಿ ಅದನ್ನ ಗೆದ್ದು ತಮ್ಮ ಬದುಕನ್ನ ಮುಂದುವರಿಸ್ತಾರೆ. ದುಷ್ಟರು ಹೆಂಗಿರ್ತಾರೆ ಗೊತ್ತಾ? ಮೇಲ್ನೋಟಕ್ಕೆ ಅವ್ರಿಗೆ ಯಾವ ಕಷ್ಟಗಳು ಕಾಣದೇ ಇಲ್ಲ, ಅವ್ರಿಗೆ ಬಂದೇ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಒಮ್ಮೆ ಬಂದು ಕಷ್ಟ ಅವ್ರ ತಲೆ ಮೇಲೆ ಬಿದ್ದ ತಕ್ಷಣ ದುಷ್ಟರು ಕುಸಿದು ಹೋಗ್ಬಿಡ್ತಾರೆ, ಇನ್ನು ಏಳುವ ಸ್ಥಿತಿಯೇ ಇರಲ್ಲ. ಹೀಗಾಗಿ ರಾಕ್ಷಸರು ಯುದ್ಧದಲ್ಲಿ ಕೊನೆಯಲ್ಲಿ ಸಂಹಾರಗೊಳ್ತಾರೆ. ಆದರೆ ದೇವದೇವಿಯರು ಆರಂಭದಲ್ಲಿ ಹೊಡೆತ ತಿಂದ್ರು ಕೊನೆಯಲ್ಲಿ ಜಯವನ್ನ ಸಾಧಿಸ್ತಾರೆ. ಇದು ಮೊದಲನೇದು. ಇನ್ನು ಎರಡನೇದು, ನಾನು ಯಾವಾಗಲೂ ಬಹಳ ಗಂಭೀರವಾಗಿ ಗಮನಿಸೋದು, ಯಾವಾಗ ಈ ಥರದ ಆಕ್ರಮಣಗಳಾಗುತ್ತೋ, ಈ ಥರದ ಕಷ್ಟ ಬರುತ್ತೋ, ಸಜ್ಜನರು ಸೆಪರೇಟ್ ಆಗಿದ್ರೆ ಅವರು ಅದನ್ನು ಎದುರಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾವ ಕಷ್ಟಗಳು ಬರುತ್ತೋ ಅದು ಕಲೆಕ್ಟಿವ್ ಆಗಿರುವಂಥ ಕಷ್ಟ ಬಂದಿದೆ ಅಂತಾದರೆ ಎಲ್ಲರೂ ಜೊತೆಯಾಗಿ ನಿಂತರೆ ಅದನ್ನು ಎದುರಿಸೋದು ಬಹಳ ಸುಲಭ. ನಾನು ಸುಮ್ಮನೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಟ್ಯಾರಿಫ್ ಅನ್ನು ಹೇರಿದ. ಟ್ವೆಂಟಿ ಫೈವ್ ಪರ್ಸೆಂಟ್ ಇತ್ತು, ಫಿಫ್ಟಿ ಪರ್ಸೆಂಟ್ ಮಾಡ್ದ, ಅಗತ್ಯ ಬಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅಂತಂದ. ಈಗ ನಮ್ಗಿದ್ದಿದ್ದು ಎರಡೇ ದಾರಿ. ಒಂದು, ನಾವಿನ್ನೆಲ್ಲವನ್ನು ಬಿಟ್ಟು ಹೋಗಿ ಅವನಿಗೆ ಕಾಲಿಗೆ ಬಿದ್ದು ನೀನು ಹೇಳ್ದಂಗೆ ಕೇಳ್ತೀವಿ, ಪಾಕಿಸ್ತಾನ ಹೇಗೆ ಮಾಡ್ತಲ್ಲ ಹಾಗೆ ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀವಿ, ಟ್ಯಾರಿಫನ್ನು ಕಡಿಮೆ ಮಾಡು ಅಂತ ಕೇಳ್ಕೊಳ್ಬೇಕಾಗಿತ್ತು. ಇನ್ನೊಂದೇನು ಅಂತಂದ್ರೆ, ನಿನ್ನ ಟ್ಯಾರಿಫ್ ನೀನಿಟ್ಕೋ, ನಮ್ಮ ಬದುಕನ್ನು ನಾವು ನೋಡ್ಕೋತೀವಿ ಅಂತ ಹೊಸದಾಗಿ ತಮ್ಮನ್ನು ತಾವು ನಿರ್ಮಾಣ ಮಾಡ್ಕೊಳ್ಬೇಕಿತ್ತು. ಆ್ಯಂಡ್ ಭಾರತ ಎರಡನೇದನ್ನು ಆರಿಸ್ಕೊಳ್ತು, ಟ್ರಂಪ್ಗೆ ಸೊಪ್ಪು ಹಾಕಲಿಲ್ಲ, ತನ್ನನ್ನು ತಾನು ನಿರ್ಮಾಣ ಮಾಡ್ಕೊಳ್ತೀನಿ ಅಂತ ಜಗತ್ತಿನ ಮೂಲೆ ಮೂಲೆಗಳಿಗೆ ಹೋಗಿ, ಎಲ್ಲೆಲ್ಲಿಗೆ ಹೋಗ್ಬೇಕೋ ಅಲ್ಲಿಗೆ ಹೋಗಿ ವ್ಯಾಪಾರ ಸಂಬಂಧವನ್ನು ವೃದ್ಧಿ ಮಾಡ್ಕೊಳ್ತು. ಇಲ್ಲಿಂದ ಏನು ಕಡಿಮೆ ಆಗ್ಲಿಕ್ಕಿದ್ದೋ ವ್ಯಾಪಾರ ಅದನ್ನು ಬೇರೆ ಕಡೆ ಬೆಸಲಿಕ್ಕೆ ಶುರು ಮಾಡ್ತು. ಅಷ್ಟೇ ಅಲ್ಲ, ಅದು ಅಗತ್ಯ ಬಿದ್ದರೆ ನಾನು ಚೈನಾ ಜೊತೆಗೂ ಒಂದಾಗ್ತೀನಿ, ನನಗೆ ನನ್ನ ದೇಶ ಇಂಪಾರ್ಟೆಂಟೇ ಹೊರತು ನೀವ್ಯಾರೂ ಅಲ್ಲ ಎನ್ನುವಂಥ ಸ್ಪಷ್ಟವಾದ ಸಂದೇಶವನ್ನ ಜಗತ್ತಿಗೆ ಕೊಡ್ತು. ಜಗತ್ತು ಪತರುಗುಟ್ಟು ಹೋಯ್ತು. ಇವತ್ತು ಜಗತ್ತಿನ ಅನೇಕ ರಾಷ್ಟ್ರಗಳು ಅಮೆರಿಕಕ್ಕೂ ಹೇಳ್ತವೆ ಭಾರತ ಬೇಕಾಗಿದೆ ನಮ್ಗೆ ಅಂತ. ಇವತ್ತಿನ ಸುದ್ದಿ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ. ಇಸ್ರೇಲ್ ತುಂಬಾ ಚೆನ್ನಾಗಿ ಹೇಳಿದೆ, ನೀವು ಗಾಜಾನ ಪುನರ್ ನಿರ್ಮಾಣ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ರೆ ಭಾರತವನ್ನು ಕೇಳ್ಕೊಳ್ಳೋದು ಒಳ್ಳೇದು. ಭಾರತ ಪುನರ್ ನಿರ್ಮಾಣ ಮಾಡೋದ್ರಲ್ಲಿ ಇವತ್ತು ಎಕ್ಸ್ಪರ್ಟ್ ಆಗಿರುವಂತ ರಾಷ್ಟ್ರ ಅಂತ ಭಾರತಕ್ಕೆ ಗೌರವ ಸಲ್ತಾ ಇದೆ. ಆದ್ರೆ ಇದು ಒಬ್ಬರಿಂದ ಆಗಿದ್ದಲ್ಲ, ಈ ದೇಶದ ಎಲ್ಲರೂ ಒಟ್ಟಾದ್ರು. ಈ ದೇಶದ ವಿಜ್ಞಾನಿಗಳು ಜೊತೆಗೆ ಬಂದ್ರು, ಈ ದೇಶದ ವ್ಯಾಪಾರಿಗಳ ಜೊತೆಗೆ ಬಂದ್ರು, ಈ ದೇಶದ ಸಾಮಾನ್ಯ ಜನ ಈ ದೇಶದ ಪ್ರಧಾನಿಯೊಂದಿಗೆ ನಿಂತರು, ಈ ದೇಶದ ಉದ್ದಿಮೆದಾರರು, ಈ ದೇಶದ ಬುದ್ಧಿವಂತರು ಎಲ್ಲರೂ ಒಟ್ಟಾಗಿ ನಿಂತು ಇದನ್ನು ಜೊತೆಯಲ್ಲಿ ಎದುರಿಸಬೇಕು ಅಂತ ನಿಶ್ಚಯ ಮಾಡಿದ್ರ ಪರಿಣಾಮವಾಗಿ ಹೇಗೆ ಬಂತೋ ಮಂಜಿನಂತೆ ಬಂದಂತ ಆ ಮಂಜಿನಂತೆ ಆಚ್ಛಾದಿತಗೊಂಡಂತ ಆ ಕಷ್ಟಗಳು ಸೂರ್ಯನ ಕಿರಣಕ್ಕೆ ಹೇಗೆ ಕರಗೋಯ್ತೋ ಹಾಗೆ ಕರಗೋಗ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಹೊಸ ಭಾರತ ಮೈದಳಿತಾ ಇದೆ. ಅದಕ್ಕೆ ಕಷ್ಟಗಳನ್ನ ಕಷ್ಟಗಳು ಬಂದಾಗ ತಲೆ ತಲೆ ತೆಳಗು ಮಾಡಿಕೊಂಡು ಕುಳಿತುಕೊಂಡು ನನ್ನ ಹತ್ರ ಏನೂ ಆಗೋದಿಲ್ಲ ಅಂತ ಕೈ ಕಟ್ಟಿ ಕುಳಿತುಕೊಳ್ಳೋ ಬದಲು ಕಷ್ಟ ಬಂದಾಗ ಇರುವವರೆಲ್ಲ ಜೊತೆಯಾಗಿ ಅದನ್ನು ಎದುರಿಸ್ಲಿಕ್ಕೆ ನಿಂತರೆ ಅದನ್ನು ಎದುರಿಸೋದು ಬಹಳ ಕಷ್ಟವಾಗಲಾರದು. ಆ ಕಷ್ಟವನ್ನು ನಮಗೆ ಪರಿಹಾರ ಮಾಡಬೇಕು ಅಂತಂದರೆ ಮತ್ತೆ ದುರ್ಗೆಯ ಮೊರೆ ಹೋಗಬೇಕು. ಇವತ್ತು ದುರ್ಗಾಷ್ಟಮಿ, ಆ ದುರ್ಗೆಯನ್ನು ಭಕ್ತಿಯಿಂದ ಕೇಳ್ಕೊಳ್ಳೋಣ. ಅಮ್ಮ, ನಮಗೆ ಶಕ್ತಿಯನ್ನು ಕೊಡು, ನಾವೆಲ್ಲರೂ ಬಲವಾಗಿ ನಿಲ್ಲುವಂತೆ ಮಾಡು ಮತ್ತು ಜೊತೆಯಲ್ಲಿ ನಿಂತು ಬರುವ ಎಲ್ಲ ಕಷ್ಟಗಳ ವಿರುದ್ಧ ಹೋರಾಡುವಂಥ ಶಕ್ತಿಯನ್ನು ಕೊಡುವಂತ ಪ್ರಾರ್ಥಿಸೋಣ. ದುರ್ಗೆ ನಮಗೆ ಶಕ್ತಿ ಕೊಡಲಿ. ಭಾರತ ಹೊಸ ದಿಕ್ಕಿನತ್ತ ಹೆಜ್ಜೆ ಇಡ್ತಾ ಇದೆ. ನಾವೀಗ ಅಖಂಡ ಭಾರತದ ಕಲ್ಪನೆ ಬಹಳ ದೂರ ಇಲ್ಲ. ಕಾಲಕ್ರಮದಲ್ಲಿ ನಿಮಗೂ ಅದು ಅರ್ಥ ಆಗುತ್ತೆ. ನಾವೆಲ್ಲರೂ ದೇವಿಯಲ್ಲಿ ಪ್ರಾರ್ಥಿಸೋಣ. ಭಾರತ ಹಳೆಯದ್ದು ಹೇಗಿತ್ತೋ ಹಾಗಾಗಬೇಕು, ನಿನ್ನ ವೈಭವ ಮತ್ತೊಮ್ಮೆ ಜಗತ್ತಿನಾದ್ಯಂತ ಮೆರೆಯುವಂತಾಗಬೇಕು ಅಂತ ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳೋಣ. ಈ ನವರಾತ್ರಿ ನಮಗೆಲ್ಲರಿಗೂ ಶುಭವನ್ನು ತರುವಂಥ ನವರಾತ್ರಿಯಾಗಲಿ, ದೇಶದ ವಿಶ್ವ ಗುರುತ್ವ ಅಬಾಧಿತವಾಗಿರಲಿ ಅಂತ ನಾನು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥಿಸ್ತೇನೆ. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳು. ಜೈ ಮಾ, ಜೈ ದುರ್ಗಾ.